ಇವತ್ತಿನ ಈ ವಿಡಿಯೋದಲ್ಲಿ Elon Musk ದಿನದಲ್ಲಿ ಎಷ್ಟು ನಿಮಿಷ ಫೋನನ್ನು ಬಳಸ್ತಾರೆ ಅಂತ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವಂಥವರು ಸಬ್ಸ್ಕ್ರೈಬ್ ಆಗಿ. ಸಂದರ್ಶನವೊಂದರಲ್ಲಿ ಒಂದು ದಿನದಲ್ಲಿ ಮೊಬೈಲನ್ನು ಎಷ್ಟು ಅವಧಿ ಬಳಸುತ್ತಾರೆ ಎಂಬುದನ್ನು Elon Musk ಹೇಳಿದ್ದಾರೆ. ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಸಂದರ್ಶನದಲ್ಲಿ Elon Musk ಅವರು ದಿನಕ್ಕೆ ಒಂದು ನಿಮಿಷ ಮಾತ್ರ ಫೋನ್ ಬಳಸುತ್ತಾರೆ. ವಾರದಲ್ಲಿ ಒಟ್ಟು ನಾಲ್ಕು ನಿಮಿಷಗಳನ್ನು ಬಳಸುತ್ತಾರೆ ಎಂದು ಹೇಳಿದ್ದಾರೆ. ಅವರ ಮೊಬೈಲ್ ಬಳಕೆಯ ಅಭ್ಯಾಸವನ್ನು ನೋಡಿದರೆ ನಿಮಗೂ ಆಶ್ಚರ್ಯವಾಗುತ್ತದೆ ಅಲ್ಲವೇ? ಆದರೆ ಅವರ ಈ ಅಭ್ಯಾಸವು ನಿಮ್ಮ ಮಗುವಿನ ಮೊಬೈಲ್ ಬಳಕೆಯ ಚಟವನ್ನು ಕಡಿಮೆ ಮಾಡಲು ಸಹಾಯವಾಗುತ್ತದೆ. ಹಾಗಾದ್ರೆ ಮಕ್ಕಳಲ್ಲಿ ಮೊಬೈಲ್ ಬಳಕೆಯ ಚಟವನ್ನು ತೊಡೆದು ಹಾಕಲು ಸಾಬೀತಾದ ಉತ್ತಮ ಮಾರ್ಗಗಳನ್ನು ಇಲ್ಲಿ ತಿಳಿಸಲಾಗಿದೆ. ವಾರಕ್ಕೊಮ್ಮೆ ನಿಮ್ಮ ಫೋನ್ ಅನ್ನು ಬ್ಯಾನ್ ಮಾಡಿ. ಮಕ್ಕಳ ಫೋನ್ ಚಟವನ್ನು ಸುಲಭವಾಗಿ ಗುಣಪಡಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ನೀವು ಕ್ರಮೇಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ವಾರದ ಯಾವುದೇ ದಿನ, ವಿಶೇಷವಾಗಿ ಶನಿವಾರ ಅಥವಾ ಭಾನುವಾರದಂದು ನಿಮ್ಮ ಮಗು ಫೋನ್ ನೋಡುವುದನ್ನು ನಿಷೇಧಿಸಿ. ಈ ಯಾವುದೇ ದಿನಗಳಲ್ಲಿ ಫೋನನ್ನು ಪಕ್ಕಕ್ಕೆ ಇಡಲು ಮಗುವಿಗೆ ಹೇಳಿ. ಮಲಗುವ ಕೋಣೆಯಲ್ಲಿ ಫೋನ್ ಚಾರ್ಜ್ ಮಾಡಲು ಬಿಡಬೇಡಿ. ಮಲಗುವ ಮುನ್ನ ಫೋನ್ನಲ್ಲಿ ಸ್ಕ್ರೋಲಿಂಗ್ ಮಾಡುವ ಅಭ್ಯಾಸ ಮಕ್ಕಳ ನಿದ್ದೆಯನ್ನು ಹಾಳು ಮಾಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಹಾಸಿಗೆಯ ಬಳಿ ಫೋನನ್ನು ಚಾರ್ಜ್ ಮಾಡಲು ಮಕ್ಕಳಿಗೆ ಅನುಮತಿಸದಿರುವುದು ನಿಮ್ಮ ಜವಾಬ್ದಾರಿಯಾಗಿದೆ. ಹೀಗೆ ಮಾಡುವುದರಿಂದ ಫೋನನ್ನು ಅನಗತ್ಯ ಬಳಕೆ ತಪ್ಪಿಸಬಹುದು. ಬಿಡುವಿನ ವೇಳೆಯಲ್ಲಿ ಮಕ್ಕಳೊಂದಿಗೆ ಸಮಯ ಕಳೆಯಿರಿ. ಫೋನ್ ನಮ್ಮ ಬಿಡುವಿನ ಸಮಯವನ್ನು ವ್ಯರ್ಥ ಮಾಡುತ್ತದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಮಗು ಬಿಡುವಿದ್ದಾಗಲೆಲ್ಲ ಅವರ ಜೊತೆ ಕೂತು ಮಾತಾಡಿ. ಇದರಿಂದ ಅವರಿಗೆ ಹೆಚ್ಚು ಕಾಲ ಮೊಬೈಲ್ ಬಳಸುವ ಅವಕಾಶ ಸಿಗುವುದಿಲ್ಲ. ಫೋನ್ ಸುತ್ತಲೂ ಹೇರ್ ಬ್ಯಾಂಡ್ ಹಾಕಿ. ಸ್ಮಾರ್ಟ್ಫೋನ್ ಚಟದಿಂದ ಹೊರಬರಲು ಉತ್ತಮ ಮಾರ್ಗವೆಂದರೆ ಫೋನ್ ಸುತ್ತಲೂ ಹೇರ್ ಬ್ಯಾಂಡ್ ಹಾಕುವುದು. ಇದು ಫೋನ್ನ ಇತರ ಬಳಕೆಗಳಾದ ಸ್ಕ್ಯಾನಿಂಗ್ ಮತ್ತು ಸಂದೇಶ ಕಳುಹಿಸುವಿಕೆಯನ್ನು ಕಷ್ಟಕರವಾಗಿಸುತ್ತದೆ. ಇದರಿಂದಾಗಿ ಫೋನ್ ಬಳಸಲು ಮನಸ್ಸಾಗುವುದಿಲ್ಲ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.